ಗಂಗಾಧರನೇ. ಪಾರ್ವತಿ ಪರಮೇಶ್ವರರಿಗೆ ನಮಸ್ಕರಿಸುವೆನು.
ಆದ್ದರಿಂದ ನಾನು ಅಲ್ಲಿಗೆ ದಯಮಾಡಿಸುತ್ತಿರುವೆನು. ಬಹಳ ಸಂತೋಷ.
ಇರುತ್ತಲ್ವ, ನಮ್ಮ ಮನಸ್ಥಿತಿನೂ ಅಷ್ಟೇ ಕ್ಲೀನಾಗಿರುತ್ತೆ ಅಂತ ಅನಿಸುತ್ತೆ ನನಗೆ. ಯಾವಾಗಲೂ ಅಡುಗೆ ಮನೆ ಕ್ಲೀನಾಗಿದ್ದರೆ ನನಗೆ ಯಾವ ಕೋಪನೂ ಬರೋಲ್ಲ, ಕೂಲಾಗಿರ್ತೀನಿ. ರೆಡಿ ಆಗ್ತಾಯಿದೆ. ಸಾಂಬಾರಾಗಿದೆ ಮತ್ತು ಹುಳಿ ಆಗಿದೆ. ಆಯಿತು, ಇವಾಗ ನಮ್ಮನೆಯವ್ರ ಸೀನ್ ಬರೋದಿದೆ, ಸೊ ಹೋಗ್ಬೇಕು ಇವಾಗ.
ಬೇರೆ ಡ್ರೆಸ್ ಅಂತ ಬಂದ್ರು. ಆಗ ಅವರು ಹಾಕಕ್ಕಾಗಲ್ಲ.
ವಹಿಸಿರುವಾಗ ಅದನ್ನು ಮಕ್ಕಳಾಟಿ ಎಂದು ಭಾವಿಸಬಹುದು. ಅದು ಅಲ್ಲದೆ.
Hi hello friends, welcome back to my YouTube channel. ನಾನು ನಿಮ್ಮ ಪ್ರೀತಿಯ roopa Suresh. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ. ಹಾಂ, ಇವತ್ತು ಬೆಳಗ್ಗೆ ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಏನಂತ ಹೇಳಿದ್ರೆ, ಇವತ್ತು ನಮ್ಮೂರಲ್ಲಿ ನಾಟಕ ಇದೆ. ನಮ್ಮ ಯಜಮಾನರು ನಾಲ್ಕನೇ ಬಾರಿಗೆ ನಂದೀಶ್ವರನ ಪಾತ್ರನ ಮಾಡ್ತಾಯಿದ್ದಾರೆ. ಸೊ ಅದರದ್ದು ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡು, ಸಂಜೆ ಎಲ್ಲರೂ ಇರ್ತಾರಲ್ವ, ಸೊ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡೆ. ಅದಕ್ಕೆ ಇವಾಗಲೇ ವ್ಲಾಗ್ ಸ್ಟಾರ್ಟ್ ಮಾಡಿಬಿಡೋಣ ಅಂದ್ಬಿಟ್ಟು ಇವಾಗ ಟೈಮ್ ಹತ್ತು ಗಂಟೆ ಆಗಿದೆ, ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ತಿಂಡಿಗೆ ವಾಂಗಿಬಾತ್ ಮಾಡಿದ್ದೀನಿ, ಇನ್ನೂ ಯಾರೂ ತಿಂದಿಲ್ಲ. ತಿನ್ಕೊಂಡಾದ್ಮೇಲೆ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡ್ಕೊಬೇಕು. ನಿನ್ನೆ ಸ್ವಲ್ಪ ಮಾಡ್ಕೊಂಡಿದ್ದೀನಿ ರೂಮ್ಗಳೆಲ್ಲ, ಇವಾಗ ಸ್ವಲ್ಪ ಹಾಲೊಂದು ಕ್ಲೀನ್ ಮಾಡಬೇಕು, ಮತ್ತು ಮಧ್ಯಾಹ್ನ ಅಡುಗೆ ಎಲ್ಲ ರೆಡಿ ಮಾಡ್ಕೊಬೇಕು. ಸೊ ಅತ್ತೆ ಬೇರೆ ಇಲ್ಲ, ಅತ್ತೆ ಅಜ್ಜಿಗೆ ಹುಷಾರಿಲ್ಲ ಅನ್ನೋ ಕಾರಣಕ್ಕೆ ಊರಿಗೆ ಹೋಗಿದ್ದಾರೆ ಅಜ್ಜಿ ನೋಡ್ಕೊಂಬರೋಕ್ಕೆ ಅಂತ. ಇವತ್ತು ಬರೋಕ್ಕಾಗಲ್ಲ ಅಂತ ಹೇಳಿದ್ರು. ಸರಿ ಹೋಗಲಿ ಅಂತ ಅಂದ್ಬಿಟ್ಟು ಇವತ್ತು ನಾನೇ ಅಡುಗೆ ಮಾಡಬೇಕಾಗಿದೆ. ಸೊ ಇವತ್ತು ಏನೆಲ್ಲ ಆಗುತ್ತೆ ಅಂತ ತಿಳ್ಕೊಬೇಕು ಅಂತ ಹೇಳಿದ್ರೆ ಕೊನೆವರೆಗೂ ನನ್ನ ವೀಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಿರಾ ನೋಡಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ನ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ವ್ಲಾಗ್ನ ಸಂಜೆವರೆಗೂ ಕಂಟಿನ್ಯೂ ಮಾಡ್ತಾ ಇರ್ತೀನಿ. ನೋಡಿ ಫ್ರೆಂಡ್ಸ್, ಸಂಜೆ ನಾಟಕ ಇರೋದು, ಇವಾಗ ಕಾರ್ಡ್ ಕೊಡೋಕೆ ಹೋಗ್ತಾ ಇದ್ದಾರೆ ಇವರಿಬ್ರು. ಎಷ್ಟು ಫಾಸ್ಟ್ ಆಗಿದ್ದಾರೆ ನೋಡಿ. ಹಾಂ,
ಹಾಯ್ ಫ್ರೆಂಡ್.
ಸೊ ತಿಂಡಿ ಕೆಲಸ ಎಲ್ಲ ಮುಗೀತು ಫ್ರೆಂಡ್ಸ್. ಇವಾಗ ಕ್ಲೀನಿಂಗ್ ಕೆಲಸನ ಶುರು ಮಾಡ್ಕೊಂಡಿದ್ದೀನಿ. ಕ್ಲೀನ್ ಮಾಡ್ತಾಯಿದ್ದೀನಿ ಎಲ್ಲನೂ ಒಂದು ಕಡೆಯಿಂದ ಕಸ ಗುಡಿಸಿ. ನಾವು ಅವಾಗವಾಗ ಎಷ್ಟೇ ಕ್ಲೀನ್ ಮಾಡ್ಕೊಳ್ತಾ ಇದ್ರೂ ಗಲೀಜು ಆಗ್ತಾನೇ ಇರತ್ತೆ. ಸೊ ಕ್ಲೀನ್ ಮಾಡ್ತಾನೇ ಇರಬೇಕು.
ಇದು ಗ್ಯಾಸು ಕೌಂಟ್ರ್ ಟಾಪ್ ಸ್ವಲ್ಪ ಗಲೀಜಾಗ್ಬಿಟ್ಟಿತ್ತು, ಅದಕ್ಕೆ ಸ್ವಲ್ಪ ನೀರೇ ಹಾಕಿ ತೊಳೆದು ತಳ್ಳಿಬಿಡೋಣ ಅಂದ್ಬಿಟ್ಟು ತೊಳ್ಕೊಳ್ತಾ ಇದ್ದೀನಿ. ಯಾವಾಗಲೂ ಕ್ಲೀನ್ ಮಾಡ್ಕೊಳ್ತಿರ್ತೀನಿ, ಆದರೆ ನಾರ್ಮಲಾಗಿ ಡೈಲಿ ಅಡುಗೆ ಕೆಲಸಗಳೆಲ್ಲ ಮಾಡ್ತಾನೆ ಇರ್ತೀವಲ್ವ, ಸೊ ಗಲೀಜಾಗ್ತಾನೇ ಇರುತ್ತೆ. ಸೊ ಇವತ್ತು ಡೈಲಿ ಒರೆಸ್ಕೊಳ್ತಿದ್ದೆ, ಇವತ್ತು ಹೆಂಗೋ ಶಾಪಿಗೆ ಹೋಗಲ್ವಲ್ಲ, ನಿಧಾನ ಆದರೂ ನಡೆಯುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ನೀರನ್ನೇ ಹಾಕಿ ತೊಳೆದು ಬಿಡ್ತಾಯಿದ್ದೀನಿ. ಅಡುಗೆ ಮನೆ ಎಷ್ಟು ಕ್ಲೀನಾಗಿರುತ್ತಲ್ವ, ನಮ್ಮ ಮನಸ್ಥಿತಿನೂ ಅಷ್ಟೇ ಕ್ಲೀನಾಗಿರುತ್ತೆ ಅಂತ ಅನಿಸುತ್ತೆ ನನಗೆ ಯಾವಾಗಲೂ. ಅಡುಗೆ ಮನೆ ಕ್ಲೀನಾಗಿದ್ದರೆ ನನಗೆ ಯಾವ ಕೋಪನೂ ಬರೋಲ್ಲ, ಕೂಲಾಗಿರ್ತೀನಿ. ಅಡುಗೆ ಮನೆ ಕ್ಲೀನಾಗಿಲ್ಲ ಅಂದರೆ ಮಾತ್ರ ಸಖತ್ ಕೋಪ ಬರುತ್ತೆ ನನಗೆ. ಸೊ ಅದನ್ನು ಒಂದು ಟ್ರಿಕ್ಕು ನಾನು ಅಂದ್ಕೊಂಡಿದ್ದೀನಿ, ಅಡುಗೆ ಮನೆ ಕ್ಲೀನಾಗಿದ್ದರೆ ನಾವು ಕೂಡ ಸಮಾಧಾನವಾಗಿ ನೆಮ್ಮದಿಯಾಗಿರ್ತೀವಿ ಅಂತ ಅನ್ನೋದನ್ನ. ಸೊ ನಂಗೆ ಅದು ಯಾವಾಗಲೂ ಅನಿಸುತ್ತೆ ಅಡುಗೆ ಮನೆ ಕ್ಲೀನಾಗಿರಬೇಕು ಅಂತ. ಸೊ ಅಡುಗೆ ಮನೆ ಫುಲ್ ಕ್ಲೀನು. ನಾನು ಸೋಮವಾರ ಶುಕ್ರವಾರ ಆದರೂ ಅಷ್ಟೇ ಇದೇ ಥರನೇ ಎಲ್ಲ ಕಡೆ ನೀರೆಲ್ಲ ಹಾಕಿ ನೀಟಾಗಿ ತೊಳ್ಕೊತೀನಿ. ಮತ್ತು ನಮ್ಮ ಮನೇಲಿ ಇನ್ನೂ ಆ ಬಾಕ್ಸ್ಗಳೆಲ್ಲ ಏನೂ ಜೋಡಿಸ್ಕೊಂಡಿಲ್ಲ, ಜಾತ್ರೆಯಲ್ಲಿ ಕ್ಲೀನ್ ಮಾಡಿದ್ದೆ. ಏನಂತ ಹೇಳಿದ್ರೆ ಶಿವರಾತ್ರಿ ಹಬ್ಬ ಇರುತ್ತಲ್ವ, ಆವಾಗಲೂ ಕೂಡ ನಾವು ಎಲ್ಲ ಪ್ರತಿಯೊಂದನ್ನು ತೆಗೆದ್ಬಿಟ್ಟು ಕ್ಲೀನ್ ಮಾಡಬೇಕು. ಅದಕ್ಕೆ ಸುಮ್ಮನೆ ಇವಾಗಲೇ ಜೋಡಿಸಿಟ್ಕೊಂಬಿಟ್ರೆ ಮತ್ತೆ ಎಲ್ಲನೂ ಕ್ಲೀನ್ ಮಾಡಬೇಕಾಗುತ್ತೆ ಅನ್ನೋ ಕಾರಣಕ್ಕೆ ಜೋಡಿಸಿಟ್ಕೊಂಡಿಲ್ಲ. ಹಾಗೆ ನಮ್ಮ ಮನೆಯವರು ಇನ್ನೊಂದು ಫೈವ್ ಡೇಸಲ್ಲಿ ಶಬರಿಮಲೆಗೆ ಕೂಡ ಹೋಗ್ತಾರೆ. ಆವಾಗಲೂ ಅಷ್ಟೇ ನಾವೇನಾದರೂ ಇಟ್ಕೊಂಡ್ವಿ ಅಂದರೆ ಮತ್ತೆ ಎಲ್ಲದನ್ನು ಕೂಡ ಕ್ಲೀನ್ ಮಾಡಬೇಕು. ಅದಕ್ಕೆ ಅದನ್ನೆಲ್ಲ ಏನೂ ಎತ್ತಿಟ್ಕೊಂಡಿಲ್ಲ ಇನ್ನೂ. ಇವಾಗ ಶಬರಿಮಲೆಗೆ ನಮ್ಮ ಮನೆಯವರು ಹೋಗುವಾಗ ಇದು ಪಾತ್ರೆಗಳೆಲ್ಲ ಕೂಡ ತೆಗೆದು ಎಲ್ಲನೂ ಕ್ಲೀ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಅದಕ್ಕೆ ಡ ಬಾಕ್ಸ್ಗಳನ್ನೆಲ್ಲ ಏನೂ ಜೋಡಿಸಿಟ್ಕೊಂಡಿಲ್ಲ. ಅವರು ಶಬರಿಮಲೆಗೆ ಹೋಗಿ ಬಂದಮೇಲೆ ರೆಡಿ ಮಾಡ್ಕೊಬೇಕು. ಇವಾಗ ಸದ್ಯಕ್ಕೆ ಹಿಂಗಿದೆ ನಮ್ಮ ಅಡುಗೆ ಮನೆ. ಇದು ನಮ್ಮ ರೂಮು. ನಮ್ಮ ರೂಮ್ಗೂ ಕೂಡ ನಾನು ನೀರೆಲ್ಲ ಹಾಕಿ ತೊಳ್ಕೊತೀನಿ, ಯಾಕಂದರೆ ಮೂಲೆಯಲ್ಲೆಲ್ಲ ಧೂಳು ಇದ್ ಇದ್ಕೊಂಬಿಡುತ್ತೆ ಗೋಡೆ ಮೇಲೆಲ್ಲ. ಇವಾಗ ಬೇಸಿಗೆ ಅಲ್ವಾ, ತುಂಬಾ ಧೂಳಾಗ್ತಾ ಇರುತ್ತೆ. ಅದಕ್ಕೆ ಗೋಡೆ ಮೇಲೆಲ್ಲ ಸ್ವಲ್ಪ ನೀರು ಹಾಕಿ, ಕಿಟಕಿಗೆಲ್ಲ ನೀರು ಹಾಕಿ, ನನ್ನ ರೂಮ್ನು ಕೂಡ ನಾನು ನೀರು ಹಾಕಿನೇ ತೊಳೆದ್ಬಿಡ್ತೀನಿ. ಸೊ ನಮ್ಮ ರೂಮ್ ನೋಡಿ ಈ ರೀತಿ ಇದೆ. ಹಾಂ, ಮನೆ ಕ್ಲೀನಿಂಗ್ ಕೆಲಸ ಎಲ್ಲ ಮುಗೀತು. ಇವಾಗ ಸ್ನಾನ ಮಾಡ್ಕೊಬೇಕು. ನೋಡಿ ಫುಲ್ಲು ಎಲ್ಲದನ್ನು ಒರೆಸಿ ನೀಟಾಗಿ ಎಲ್ಲ ಕ್ಲೀನಿಂಗ್ ಮುಗಿಸ್ಕೊಂಡಿದ್ದೀನಿ. ಎಷ್ಟು ಕ್ಲೀನ್ ಮಾಡಿದ್ರೂ ಮುಗಿಯಲ್ಲ ಫ್ರೆಂಡ್ಸ್. ಸ್ನಾನ ಪೂಜೆ ಎಲ್ಲ ಮುಗೀತು. ಇವಾಗ ನಾನು ಅಡುಗೆ ಸ್ಟಾರ್ಟ್ ಮಾಡಬೇಕು. ಬಟ್ಟೆ ವಾಶ್ ಮಾಡಿ ಒಣಗಕ್ಕೆ ಹಾಕಿದ್ದೆ, ಅದನ್ನೆಲ್ಲ ಎತ್ಕೊಬಂದು ಇಟ್ಬಿಟ್ಟು ಆಮೇಲೆ ಅಡುಗೆ ಮಾಡಬೇಕು. ಸೊ ಊಟ ಕೂಡ ಇನ್ನೂ ಮಾಡಿಲ್ಲ, ಊಟ ಮುಗಿಸ್ಕೊತೀನಿ ಇವಾಗ. ಆ್ಯಂಡ್ ಇವತ್ತು ನಾನು ಹಾಕಿರೋ ಸ್ಯಾರಿ ಬಗ್ಗೆ ನಿಮಗೆ ಹೇಳ್ತೀನಿ.
ಹಾಂ, ಈ ಸ್ಯಾರಿ ಬಂದು ಏಳು ವರ್ಷ ಹಳೆಯ ಸ್ಯಾರಿ. ನನ್ನ ದೊಡ್ಡಮ್ಮ ಕೊಡಿಸಿದ್ರು ಒಂದು ಸ್ಯಾರಿ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು. ಸೊ ಆ ಸ್ಯಾರಿ ತುಂಬ ದಿವಸ ಹಾಕೊ ಆಗಿತ್ತು ಹಾಕ್ಕೊಂಡು ಹಾಕ್ಕೊಂಡೇ ಇರಲಿಲ್ಲ, ಅದಕ್ಕೋಸ್ಕರ ಇವತ್ತು ಹಾಕ್ಕೊಳ್ಳೋಣ ಅಂತ ಹಾಕ್ಕೊಂಡೆ. ಸೊ ಈ ರೀತಿ ಇದೆ ಸ್ಯಾರಿ. ಇದು ಬ್ಲೌಸ್ ಬಂದು ಇದಕ್ಕೆ ಕಾಂಟ್ರಾಸ್ಟ್ ಯಾವುದೇ ಕಲರ್ ಇಲ್ಲ, ವೈಟಲ್ಲಿ ಪ್ರಿಂಟೆಡ್ ಬಂದಿದೆ ಅಷ್ಟೇನೆ ಸ್ಯಾರಿನಲ್ಲಿ. ಸೊ ಸೆಲ್ಫ್ ಕಲರೇ ಬ್ಲೌಸ್ ಬಂದಿತ್ತು. ಅದಕ್ಕೆ ನಾನು ವೈಟ್ ಕಲರಲ್ಲಿ ಮೋತಿಸ್ ಅಂದರೆ ಮಣಿಲೇಸ್ ಅಂತ ಬರ್ತಾಯಿತ್ತು ಆವಾಗೆಲ್ಲ, ಈಗ ಸ್ವಲ್ಪ ಸ್ಟಾಪ್ ಆಗಿದೆ ಅದು. ಅದರಿಂದ ನಾನು ರೌಂಡ್ ನೆಕ್ಕನ್ನು ಹಿಡ್ಸ್ಕೊಂಡು ಇಲ್ಲಿ ಬೀಡ್ಸ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಆರ್ಮೋಲ್ ಶೇಪಿಗೆ ವೈಟ್ ಬೀಡ್ಸ್ನ ಹಾಕ್ಸ್ಕೊಂಡಿದ್ದೀನಿ. ಬ್ಯಾಕಲ್ಲಿ ಕೂಡ ಸೇಮು ಆರ್ಮೋಲ್ಗೆ ಬಂದಿದೆ ಮತ್ತು ರೌಂಡ್ ನೆಕ್ಕಿಗೆ ಬಂದಿದೆ. ಸೊ ತುಂಬಾ ಚೆನ್ನಾಗಿತ್ತು ಆವಾಗೆಲ್ಲ. ಸೊ ಇದು ನಾನು ತುಂಬ ದಿವಸದಿಂದ ಹಾಕ್ಕೊಂಡಿರಲಿಲ್ಲ, ಅದಕ್ಕೆ ಇವತ್ತು ಹಾಕ್ಕೊಳ್ಳೋಣ ಅಂತ ಹೇಳಿ ಹಾಕ್ಕೊಂಡಿದ್ದೀನಿ. ಹೇಗಿದೆ ಕಮೆಂಟ್ ಮಾಡಿ. ಬ್ಲೌಸ್ ಸ್ಟಿಚಿಂಗ್ ಹೇಗಿದೆ? ನಂಗೆ ಆ್ಯಕ್ಚುಲಿ ತುಂಬ ಇಷ್ಟ ನನಗಿದು ಸ್ಯಾರಿ. ಇದೇನು ಗೊತ್ತಾ, ಪೇಪರ್ ಸಿಲ್ಕ್ ಥರ ಇದೆ ನೋಡಿ, ಎಷ್ಟು ತೆಳು ಇದೆ ಅಂತ. ಪೇಪರ್ ಸಿಲ್ಕ್ ಥರ ಇದೆ, ಬಟ್ ವೈಟ್ ಕಲರಲ್ಲಿ ಪ್ರಿಂಟೆಡ್ ಬಂದಿದೆ. ತುಂಬಾ ಚೆನ್ನಾಗಿದೆ ಸ್ಯಾರಿ ಮಾತ್ರ. ನನಗೆ ತುಂಬ ಇಷ್ಟವಾಗಿದ್ದು ಸ್ಯಾರಿ ಇದು.
ಸೊ ಇವಾಗ ನಾನು ಅಡುಗೆಗೆ ಶುರು ಮಾಡ್ಕೊಂಡಿದ್ದೀನಿ. ತರಕಾರಿ ಎಲ್ಲ ಹೆಚ್ಚಲಿಕ್ಕೆ ಚಿನ್ನತ್ತೆ ಬಂದು ಎಲ್ಪ್ ಮಾಡಿಕೊಟ್ರು. ಪಲ್ಯಕ್ಕೆ ತರಕಾರಿ ಎಲ್ಲ, ಮತ್ತು ಸೌತೆಕಾಯಿ, ಕೋಸ್ಮುರಿಗೆ, ಮತ್ತು ಕಾಯಿ ತುರ್ಕೊಡೋದು, ಮಸಾಲೆ ರೆಡಿ ಮಾಡ್ಕೊಳ್ಳೋಕ್ಕೆ ಅದಕ್ಕೆಲ್ಲ ಅತ್ತೆ ಎಲ್ಪ್ ಮಾಡಿಕೊಟ್ರು. ನಾನು ಅಡುಗೆ ಎಲ್ಲ ಮಾಡಿಕೊಂಡೆ. ಸೊ ಅಡುಗೆ ಕೆಲಸಗಳು ಮಾಡುವಾಗ ನಮಗೊಬ್ಬರು ಹೆಲ್ಪ್ ಮಾಡಿಕೊಟ್ರೆ ನಾವು ಬೇಗ ಬೇಗ ಮಾಡ್ಕೊಬೋದು. ನಾವೇ ಎಲ್ಲದನ್ನು ರೆಡಿ ಮಾಡ್ಕೊಳ್ತೀವಿ ಅಂದರೆ ಲೇಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ಚಿನ್ನತ್ತೆ ಬಂದು ಎಲ್ಪ್ ಮಾಡಿಕೊಟ್ರು ನನಗೆ. ನಾನು ಅಡುಗೆ ಕೆಲಸ ಎಲ್ಲ ಮಾಡಿಕೊಂಡೆ. ಏನೇನು ಅಡುಗೆ ಮಾಡಿದ್ದೀನಿ ಅನ್ನೋದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ.
ಅಡುಗೆ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಅಡುಗೆ ರೆಡಿ ಆಗ್ತಾಯಿದೆ. ಸಾಂಬಾರಾಗಿದೆ ಮತ್ತು ಹುಳಿ ಆಗಿದೆ. ಪಾಯಸಕ್ಕೆ ಮತ್ತು ಅನ್ನಕ್ಕೆ ಇಟ್ಟಿದ್ದೀನಿ. ಇದು ಅನ್ನಕ್ಕೆ ಇಟ್ಟಿರೋದು, ನೀರು ಕಾಯ್ತಾ ಇರಲಿ. ಅಷ್ಟರಲ್ಲಿ ಬಟ್ಟೆ ಒಣಗಿ ಒಗೆದು ಒಣಗಕ್ಕೆ ಹಾಕಿದ್ದೀನಿ. ಸೊ ಅದನ್ನು ಎತ್ಕೊಂಬಂದ್ಬಿಡ್ತೀನಿ, ಕತ್ಲಾಗ್ಬಿಡುತ್ತೆ. ಬಟ್ಟೆ ತೊಳೆದು ಒಣಗಕ್ಕೆ ಹಾಕಿಟ್ಟಿದ್ದೆ. ಸೊ ಅದನ್ನು ತೊಗೊಂಬಂದ್ಬಿಡೋಣ ಅಂತ ಹೇಳಿ ಹೋದೆ. ಅಂದರೆ ಕೆಲಸ ಎಷ್ಟು ಮಾಡ್ತಿದ್ರು ಮುಗಿಯಲ್ಲ, ಆ ರೀತಿ ಇರತ್ತೆ. ಸೊ ನಾನು ಬಟ್ಟೆ ತಗೊಳ್ಳುವಾಗ ಅಲ್ಲೇ ಮಡ್ಚ್ಕೊಂಬಿಡ್ತೀನಿ, ಈಸಿ ಆಗಿಬಿಡುತ್ತೆ, ಟೈಮ್ ಸೇವ್ ಆಗುತ್ತೆ ಅಂತ. ಮಡ್ಚ್ಕೊಂಡಿದ್ರೆ ನಾವು ತೊಗೊಬಂದು ಅದನ್ನು ಎಲ್ಲೆಲ್ಲಿತ್ತು ಅಲ್ಲಲ್ಲಿಗೆ ಹಾಕ್ಬಿಡ್ಬೋದು. ಇಲ್ಲಾಂದರೆ ಅದನ್ನೇ ಒಂದು ಸಲ ಕೂತ್ಕೊಂಡು ಮಡಚಿ ಎಲ್ಲ ಮಾಡಬೇಕು. ಅದಕ್ಕೆ ಸೊ ನಾನು ತಗೊಳ್ಳುವಾಗಲೇ ಎಲ್ಲದನ್ನು ಮಡ್ಚ್ಕೊಂಬಿಡ್ತೀನಿ. ಅಡುಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಏನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ.
ರೈಸು, ತರಕಾರಿ ಮಿಕ್ಸ್ ತರಕಾರಿ ಹಾಕಿ ಪಲ್ಯ ಒಂದು, ಮತ್ತು ಸಾಂಬಾರು, ಹಾಗೆ ಕೊಬ್ಬರಿಕಾಯಿ ಪಾಯಸ ಮಾಡಿದ್ದೆ. ಹಾಗೆ ಹೆಸರುಬೇಳೆಗೆ ಸೌತೆಕಾಯಿ, ತೆಂಗಿನ ತುರಿ, ಕೊತ್ತಂಬರಿ ಸೊಪ್ಪೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಮಸಾಲೆ ಮಜ್ಜಿಗೆ ಮಾಡೋಣ ಅಂದ್ಬಿಟ್ಟು ಮಸಾಲೆ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಆ ಮಜ್ಜಿಗೆ ಒಂದು ರೆಡಿ ಮಾಡಿಟ್ಟರೆ ಮುಗೀತು. ಸೊ ಎಲ್ಲರೂ ಬರ್ತಾಯಿದ್ರು, ಹಾಗೆ ಊಟಕ್ಕೆ ಹಾಕ್ಕೊಟ್ಬಿಡೋಣ, ಇನ್ನು ನಾವು ಅಲ್ಲಿ ನಾಟಕ ನೋಡ್ಲಿಕ್ಕೆ ಹೋಗ್ಲಿಕ್ಕೆ ಟೈಮ್ ಆಗುತ್ತೆ ಅಂತ ಅಂದ್ಬಿಟ್ಟು ಸ್ವಲ್ಪ ಬೇಗನೆ ಊಟಕ್ಕೆ ಕೂರಿಸಿದ್ವಿ. ನಾನು ಊಟ ಎಲ್ಲರೂ ಮಾಡುವಾಗ ವೀಡಿಯೋ ಮಾಡ್ಕೊಳ್ಳಿಲ್ಲ, ಸ್ವಲ್ಪ ಮಾತ್ರ ಮಾಡಿಕೊಂಡೆ. ಊಟ ಎಲ್ಲ ಮುಗಿಸ್ಕೊಂಡು ಒಂದು ಒಂಬತ್ತುವರೆಗೆ ನಾಟಕ ಸ್ಟಾರ್ಟ್ ಆಯಿತು. ಸೊ ಹೊರಟ್ವಿ ನಾವು. ನಾವು ಹೋಗೋಷ್ಟೊತ್ತಿಗೆ ನಮ್ಮ ಮಾವ ಫಸ್ಟು ಒಬ್ಬರು ಸೂತ್ರಧಾರಿ ಮಾಡಿದರು, ಅವ್ರದ್ದು ಸೀನ್ ಮುಗ್ದೇ ಹೋಗ್ಬಿಟ್ಟಿತ್ತು. ನಾವು ಹೋಗೋದು ಟೈಮ್ ಆಗೋಯ್ತು ಊಟ ಮಾಡಿಕೊಂಡು. ಸೊ ಡ್ರಾಮಾ ಸೀನರಿ ಬಂದಿತ್ತಲ್ವ, ಅದ್ರದ್ದು ಹಿಂದೆಗಡೆ ನಿಲ್ಲಿಸ್ತಿದ್ರು ನೋಡಿ ಡ್ರಾಮಾ ಸೀನರಿ ಅವ್ರದ್ದು, ಮಂಡ್ಯದವ್ರದ್ದು. ಸೊ ಅದನ್ನೊಂದು ವೀಡಿಯೋ ಮಾಡಿಕೊಂಡು ನಾವು ಹೋಗೋಷ್ಟರಲ್ಲಿ ಆಲ್ರೆಡಿ ನಾಟಕ ಸ್ಟಾರ್ಟ್ ಆಗಿತ್ತು. ಎಲ್ಲರೂ ಕುತ್ಕೊಂಡಿದ್ರು, ತುಂಬಾ ಜನ ಇದ್ದರು. ಸೊ ನಾವು ಹೋಗಿ ಒಂದು ಜಾಗ ಮಾಡ್ಕೊಂಡಿದ್ರು, ನನ್ನ ಕೋ ಸಿಸ್ಟರ್ಸ್ ಎಲ್ಲ ಮುಂಚೆನೇ ಹೋಗಿದ್ರು. ಸೊ ಜಾಗ ಮಾಡಿಟ್ಟಿದ್ರು, ಅಲ್ಲೋಗಿ ಕುತ್ಕೊಂಡು ನಾಟಕ ನೋಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಆ ನಾಟಕ ಅಂತೂ ತುಂಬಾ ಚೆನ್ನಾಗಿ ಆಯಿತು ಈ ಸಲ ಕೂಡ. ಲಾಸ್ಟ್ ಟೈಮ್ ಮಾಡಿದ್ದೆ ನಾಟಕ ಆದ್ರೂ ಕೂಡ ಈ ಸಲನೂ ಕೂಡ ತುಂಬ ಜನ ಕುತ್ಕೊಂಡು ನೋಡ್ತಾಯಿದ್ರು. ಹಾಗೆ ನಾವು ಈ ಸರಿ ಜಾಸ್ತಿ ಜನ ನೆಂಟರಿಗೆ ಹೇಳಲಿಲ್ಲ, ಯಾಕಂದರೆ ಲಾಸ್ಟ್ ಟೈಮ್ ಕೂಡ ಹೇಳಿದ್ವಿ ಅಲ್ವಾ. ಹಾಗೆ ಇನ್ನು ಟೂ ಡೇಸಿಗೆ ನನ್ನ ಹಸ್ಬೆಂಡು ಅಯ್ಯಪ್ಪ ಸ್ವಾಮಿಗೆ ಕೂಡ ಹೋಗ್ತಾಯಿದ್ರು, ಆವಾಗಲೂ ಕೂಡ ಕರಿಬೇಕಲ್ಲ ಅಂತ ಅಂದ್ಬಿಟ್ಟು ನಾವು ಜಾಸ್ತಿ ಜನಕ್ಕೆ ಹೇಳಲಿಲ್ಲ ಈ ಸರಿ. ನೋಡಿ ನಮ್ಮೂರಲ್ಲಿ ಎಷ್ಟು ಜನ ನೋಡ್ತಾ ಇದ್ದಾರೆ ನಾಟಕನ ಅಂತ. ತುಂಬ ಜನ ಅಂದರೆ ರಂಗ ತುಂಬೋಗ್ಬಿಟ್ಟಿತ್ತು ಅಂತ ಹೇಳಿ ಹೇಳ್ಬೋದು, ಅಷ್ಟು ಜನ ಇದ್ದರು. ನಮ್ಮೂರಲ್ಲಿ ಕಲಾವಿದರು ತುಂಬ ಜನ ಇದ್ದಾರೆ, ಹಾಗೆ ಕಲೆಗೆ ಎಲ್ಲರೂ ತುಂಬ ಬೆಲೆ ಕೊಡ್ತಾರೆ. ಹಾಗಾಗಿ ಎಷ್ಟು ಸಲ ನಾಟಕ ಆದರೂ ಕೂಡ ತುಂಬ ಜನ ಕುತ್ಕೊಂಡಿರ್ತಾರೆ ನೋಡಲಿಕ್ಕೆ ಅಂತ. ಸೊ ಹಾಗಾಗಿ ರಂಗ ಅಂತ ಹೇಳಿದ್ರೆ ಅದೇ ದೇವಸ್ಥಾನದ ಮುಂದೆಗಡೆ ಖಾಲಿ ಜಾಗ ಏನಿರುತ್ತಲ್ವ ಅದಷ್ಟು ಫುಲ್ಲು ತುಂಬೋಗಿದ್ರು ಜನ ಅಂತನೂ. ಸೊ ಮಾಡೋರ್ಗೂ ಅದು ಖುಷಿ, ಜನ ಜಾಸ್ತಿ ಇದ್ದಷ್ಟು ಅಲ್ಲಿ ಆ್ಯಕ್ಟ್ ಮಾಡೋರ್ಗೂ ಕೂಡ ಖುಷಿ ಇರುತ್ತೆ. ಸೊ ತುಂಬ ಜನ ಇದ್ದರು. ಹಾಗೆಯೇ ನಾನು ಇಲ್ಲಿ ವೈಟ್ ಸ್ಯಾರಿ ಹಾಕ್ಕೊಂಡಿರೋ ಹುಡುಗಿ ಇದೆಯಲ್ಲ, ಸ್ತ್ರೀ ಪಾತ್ರಧಾರಿ, ಸೊ ಆ ಹುಡುಗಿ ತುಂಬಾ ಚಿಕ್ಕ ಹುಡುಗಿ, ಅಂದರೆ ಇವಾಗ ಪ್ರಾಕ್ಟೀಸ್ ತೊಗೊಳ್ತಿರೋದು ಅಂತ ಅನಿಸುತ್ತೆ. ಕ್ಯೂಟ್ ಕ್ಯೂಟಾಗಿ ಮಾಡ್ತಾಯಿದ್ಲು, ಅದೊಂಥರ ಖುಷಿ ಅನಿಸ್ತಾಯಿತ್ತು ನಮಗೆ.
ಹಾ, ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಓದೋ ರೀತಿ ಅವಳು.
ನೀವೇನೋ ಅವ್ರಿಗೆ ಮಕ್ಳು ಕೊಟ್ಟು ಮಕ್ಳು ನಾನೇ ಕರ್ಕೊಂಡ್ ಬಂದ್ರು. ಇದೇ ಫಸ್ಟ್ ಅನ್ನಂಗದ, ಇದೇ ಗೊತ್ತಿಲ್ಲ, ಗೊತ್ತಿಲ್ಲ. ಇದೇ ಫಸ್ಟ್ ಅನ್ನಂಗದ ನೋಡು ಮತ್ತೆ.
ಹಾಗೆ ನಾವು ನಾಟಕ ನೋಡೋ ಟೈಮಲ್ಲಿ ಪೊಲೀಸವ್ರು ಕೂಡ ತುಂಬಾ ಕೇರ್ ತಗೊಂಡ್ರು ಅಂತ ಹೇಳಿ ಹೇಳ್ಬೋದು. ಸೈಡಲ್ಲೆಲ್ಲ ನಿಂತ್ಕೊಂಡಿರ್ತಾರಲ್ವ, ಅವ್ರನ್ನೆಲ್ಲ ಕೂತ್ಕೊಳ್ಳಿ, ಕೂತ್ಕೊಂಡು ನೋಡಿ ಅಂತ ಎಲ್ಲ ಹೇಳಿ ಹೇಳ್ತಾಯಿದ್ರು. ಸೊ ಇಡೀ ರಾತ್ರಿ ಅವರು ಕೂಡ ಶ್ರಮ ಪಟ್ಟಿದ್ದಾರೆ. ನಾವು ಕುತ್ಕೊಂಡು ನೆಮ್ಮದಿಯಾಗಿ ನಾಟಕ ನೋಡಬೇಕು ಅಂತ ಹೇಳಿದ್ರೆ ಎಲ್ಲ ಕೆಲಸ ಮಾಡೋರ್ಗು ಅಷ್ಟೇ ಒಂದೊಂದು ರಿಸ್ಕ್ ಅಂತ ಇದ್ದೇ ಇರುತ್ತಲ್ವ. ಸೊ ಅವರು ಎಲ್ಲರನ್ನೂ ಕೂತ್ಕೊಳ್ಳಿ, ಕುತ್ಕೊಂಡು ನೋಡಿ, ಸೈಡಿಗೆ ಹೋಗಿ, ಹಿಂದೆ ಕೂತಿರೋರಿಗೆ ಕಾಣಿಸಲ್ಲ ಅಥವಾ ನಿಂತಿರೋರಿಗೆ ಕಾಣಿಸಲ್ಲ, ಆ ಥರ ಎಲ್ಲ ಹೇಳಿ ಹೇಳ್ತಾಯಿದ್ರು. ಸೊ ಇಲ್ಲಿ ನೆಕ್ಸ್ಟು ನಾರದನ್ ಪಾತ್ರ ಮಾಡಿರೋರು ಬಂದರು. ಅವ್ರನ್ನ ರೋಪಲ್ಲಿ ಮೇಲ್ಗಡೆಯಿಂದ ಕೆಳಗಡೆ ಬಿಡೋ ಥರ ಒಂದು ಸೀನ್ನ ಮಾಡ್ಕೊಂಡಿದ್ರು. ಬಟ್ ಅವ್ರಿಗೆ ಸ್ವಲ್ಪ ಭಯ ಆಗ್ತಾಯಿತ್ತು. ಇದು actually first time, last time ಈ ಇದಿರಲಿಲ್ಲ. ಸೊ ಆಮೇಲೆ ಅವರು ಆಡಲಿಕ್ಕೆ ಇದಾಗೋಯ್ತು, ಅದಕ್ಕೆ ಇಳಿಸಿ ಇಳಿಸಿ ಅಂತ ಹೇಳಿ ಹೇಳ್ತಾಯಿದ್ರು. ಅದಕ್ಕೆ ನಾವೆಲ್ಲರೂ ನಗಾಡ್ತಾಯಿದ್ವಿ, ಭಯ ಆಗೋಯ್ತು ಅವ್ರಿಗೆ ಅಂತ ಎಲ್ಲ ಹೇಳ್ಬಿಟ್ಟು. ನೆಕ್ಸ್ಟ್ ಬಂದು ವಿಷ್ಣು ಪಾತ್ರಧಾರಿ, ಅವರು ಕೂಡ ನಮಗೆ ಮಾವನೇ ಆಗಬೇಕು, ಚಿಕ್ಕ ಮಾವ. ಸೊ ಅವರು ವಿಷ್ಣು ಪಾತ್ರನ ಮಾಡಿದರು.
ಹಾ.
ಈ ಬಾಯ್ತೆರೆದೆ ಸರಿಗಮದ ರಸ ಕೌತಣ.
ಪ್ರೇಮಾನುರಾಗದ ಚಿರಯೌವನ
ನೋಡಿ, ಇಂಟರ್ವೆಲ್ಲಲ್ಲಿ ತಿನ್ನಲಿಕ್ಕೆ ಅಂತ ನನ್ನ ಕೋ ಸಿಸ್ಟರು ಪಲ್ಲವಿ ಚಕ್ಲಿನ ತೊಗೊಬಂದಿದ್ದು ಬಂದಿದ್ಲು. ಆ ಚಕ್ಲಿ, ಚಾಕ್ಲೇಟು, ಬಿಸ್ಕೆಟ್ಟು, ಚೂಯಿಂಗಮ್ಮು ಎಲ್ಲ ತಂದಿದ್ಲು. ಅದಕ್ಕೆ ನಾವು ಅವಳಿಗೆ ರೇಗಿಸ್ತಾ ಇದ್ವಿ, ಏನು ಫಿಲ್ಮ್ ಅಂದ್ಕೊಂಡೇನೆ ಇದನ್ನ ಅಂತ. ಅದಕ್ಕೆ ಫಿಲ್ಮ್ ನೋಡೋ ಥರನೇ ತಾನೇ ಇದನ್ನು ನೋಡ್ತಾ ಇದ್ದೀವಿ ಅಂತೆಲ್ಲ ಹೇಳ್ತಾಯಿದ್ಲು. ಈ ಪಾತ್ರ ಬಂದು ದಧೀಚಿ, ನನ್ನ ಮೈದ್ನ ಮಹೇಶ್ ಅಂತ ಹೇಳಿ, ಅವನು ಕೂಡ ಎಲ್ಲ ತುಂಬಾ ಪಾತ್ರಗಳನ್ನ ಮಾಡ್ತಾನೆ. ಇದು ದಧೀಚಿ ಪಾತ್ರನ ಮಾಡ್ತಾ ಇರೋದು.
ಓಂ ನಮಃ ಶಿವಾಯ. ನೀನು ನಿನ್ನ ಮನವನ್ನು ತೆರೆದು ಜ್ಞಾನದಿಂದ ಕಾಣೋ ಶಿವನ. ಜ್ಞಾನದಿಂದ ಕಾಣೋ ಶಿವನ, ಜ್ಞಾನದಿಂದ ಜ್ಞಾನ ಜ್ಯೋತಿಯೋ, ಜ್ಞಾನದಿಂದ ತಾನಾಗಿ ಕಾಂಬುದು ಮಾನಸದಿಂದ ಮಾನವ ನೋಡು ನೀ, ಮಾನವ ನೋಡು ನೀ, ತಾನು ವಿಂದಿ ಜಗವೆಲ್ಲ ಆ ಮಾನವ. ಓಂ ನಮಃ ಶಿವಾಯ. ದಕ್ಷ ಲೋಕದ ವೈಭವವನ್ನು ಏನೆಂದು ಹೇಳಲಿ? ಅವನು ಎಷ್ಟಾದರೂ ನವಬ್ರಹ್ಮರುಗಳ ಅಧಿನಾಯಕ. ಅಲ್ಲದೆ ತನ್ನ ಪುತ್ರಿಯರಾದ ರೋಹಿಣಿ ಸತಿಯರೇ ಮೊದಲಾದ ಅನೇಕ ಹೆಣ್ಣು ಮಕ್ಕಳನ್ನು ಕೊಟ್ಟು ವಿವಾಹ ಮಾಡಬೇಕೆಂದು ಕಲ್ಯಾಣ ಮಂಟಪವನ್ನು ನಿರ್ಮಿಸುತ್ತಿರುವನು. ಆದ್ದರಿಂದ ನಾನೀಗಲೇ ಹೋಗಿ ದಕ್ಷ ಸುತೆಯರ ಕಲ್ಯಾಣಕ್ಕೆ ಸಹಾಯಕನಾಗುವೆನು. ಅದು ದಕ್ಷ ಬ್ರಹ್ಮನ ಸಹಮಿತ್ರನಾದ ಜಲಬ್ರಹ್ಮನು ಇತ್ತಲೇ ಬರುತ್ತಿರುವನು. ಬರಲಿ. ವಿಭೂತಿ ಭಂಡರನು ಆದ ಆ ಪರಮೇಶ್ವರನು ಸಾಮಾನ್ಯ ವೇಷಧಾರಿಯಾಗಿ ದಕ್ಷ ಸುತಿಯರ ಕಲ್ಯಾಣ ಮಂಟಪವನ್ನು ಅಲಂಕರಿಸಿರುವನು. ಆದ್ದರಿಂದ ನಾನು ಅಲ್ಲಿಗೆ ದಯಮಾಡಿಸುತ್ತಿರುವೆನು.
ಬಹಳ ಸಂತೋಷ, <laughs> ಬಹಳ ಸಂತೋಷ.
ರಾರಾಜಿಸುತ್ತಿರುವ ನಿನ್ನ ಮುದ್ದು ಮಕ್ಕಳ ಮಂಗಳ ಕಾರ್ಯಕ್ಕೆ ಮಂಗಳವಾಗಲಿ.
ಸಂತೋಷ ಭರಿತನಾದನು ನಿಮ್ಮ ಆಶೀರ್ವಾದ ಬಲದಿಂದ. ವಟುದೇವ, ಮಧುವನಿಗರನ್ನು ಮಾತನಾಡಿಸಲೆ.
ಆಗಬಹುದು.
ಬಿಟ್ಟು ಅಂದಾರಿ ಸೀರೆಯನ್ನು ಬಿಟ್ಟು.
ವಯಸ್ಸಾಗಿಲ್ಲ.
ಈಗ ಟ್ರೈನಿಂಗ್ ಅವ್ಳಗ ಎದ್ರಕ ಮಾಡ್ತದ, ಎದ್ರಕ ಎದ್ರಕ ಮಾಡ್ತದ ಈ ಕಡೆ ಬಂದು. ಯಾರ್ಗ ಹಾಕ್ಬೇಕು ಒಂದು?
ಇಂಟರ್ವೆಲ್ ಕೊಟ್ಟಿದ್ದಾರೆ ನಮ್ಮ ನಾಟಕದಲ್ಲಿ. ಸೊ ಇಲ್ಲೆಲ್ಲರೂ ಬಂದು ನಾವು ಮಾತಾಡ್ತಾ ಕೂತಿದೀವಿ. ಎಲ್ಲಾರ್ದು ಒಂದು ರೌಂಡ್ ಕಾಫಿ ಆಯ್ತು. ಇವಾಗ ನಮ್ಮನೆಯವ್ರ ಸೀನ್ ಬರೋದಿದೆ. ಸೊ ಹೋಗ್ಬೇಕು ಇವಾಗ ನಾಟಕದ ಹತ್ರ.
ನಾವೆಲ್ಲರೂ ಮನೆ ಹತ್ರ ಹೋಗಿ ಬರೋಣ ಒಂದು ರೌಂಡು ಅಂತ ಹೇಳಿ ಹೋಗಿದ್ವಿ. ಹೋಗಿ ಕಾಫಿ ಎಲ್ಲ ಕುಡ್ಕೊಂಡು ಬರ್ತಾಯಿದ್ವಿ. ಬರುವಾಗ ನಾನು ಇದೊಂದು ವೀಡಿಯೋ ಮಾಡಿದೆ. ಅಂದರೆ ಬಿಹೈಂಡ್ the stage, ಅಂದರೆ ತೆರೆ ಹಿಂದೆ ಎಷ್ಟೆಲ್ಲ ಶ್ರಮ ಇರುತ್ತೆ ಅವರಿಗೆಲ್ಲ ಅಂತ ಹೇಳ್ಬಿಟ್ಟು ಒಂದು ವೀಡಿಯೋ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ಸೊ ನಾವು ಬರುವಾಗ ಹಾಗೆ ಸ್ತ್ರೀ ಪಾತ್ರಧಾರಿ ಇರ್ತಾರಲ್ವ, ಅವ್ರಿಗೆಲ್ಲ ಒಂದು ರೂಮ್ ಕೊಟ್ಟಿದ್ರು. ಅವರು ಅಲ್ಲಿ ಅವರು ಮೇಕಪ್ಸ್ ಎಲ್ಲ ಮಾಡ್ಕೊಳ್ಳೋದಕ್ಕೆ. ಸೊ ಅಲ್ಲಿ ಹೋಗಿ ಮಾತಾಡ್ಸಿದ್ವಿ. ಇವರು ಒಬ್ಬರು ನನಗೆ ಒಂದು ಸೆಲ್ಫಿನ ಕೊಟ್ಟರು. ಸೊ ಕ್ಯೂಟಾಗಿ ಮಾತಾಡ್ತಾಯಿದ್ರು, ತುಂಬಾ ಚೆನ್ನಾಗಿ ಮಾತಾಡ್ತಾಯಿದ್ರು. ಸೊ ನಾನು ಅವ್ರನ್ನ ಮಾತಾಡಿಸ್ಕೊಂಡು ಒಂದು ಸೆಲ್ಫಿ ತೊಗೊಂಡು ಬಂದೆ.
ನಿನ್ನ ಚಂದದ ನಗುವನ್ನು ಚಂದ ಮುದಗೊಳಿಸು ಬೇಗ ನೀನಯ್ಯ, ಮರೆತೆ ಏಕೆ ಎನ್ನ ಎಲಿಯ. ಅಯ್ಯೋ, ಜನಕನಾದ ದಕ್ಷದೇವನಿಗೆ ಕರುಣೆಯೇ ಇಲ್ಲದಂತಾಯಿತು. ನನ್ನ ಪತಿಯಾದ ಚಂದ್ರಪ್ರಿಯ ಶಾಪವಿತ್ತು.
ಇದಾದಮೇಲೆ ನೆಕ್ಸ್ಟ್ ಸೀನು ನನ್ನ ಹಸ್ಬೆಂಡದು ಇದೆ, ನಂದೀಶ್ವರನ್ ಪಾತ್ರದ್ದು. ಈ ಸಲ ಸ್ವಲ್ಪ ಎಕ್ಸ್ಟ್ರಾ ಎಫರ್ಟ್ ಹಾಕಿ ಪ್ರಾಕ್ಟೀಸ್ ಎಲ್ಲ ಮಾಡಿದ್ದಾರೆ. ಯಾವ ರೀತಿ ಮಾಡ್ತಾರೆ ಅಂತ ನೋಡೋದಕ್ಕೆ ಕಾಯ್ತಾ ಇದ್ದೀನಿ. ಸೊ ಒಂದಷ್ಟು ಸ್ಟೆಪ್ಸ್ ಎಲ್ಲ ಮಾಡ್ತೀನಿ ಅಂತೆಲ್ಲ ಹೇಳಿದ್ದಾರೆ. ಸೊ ಏನು ಮಾಡ್ತಾರೆ ನೋಡಬೇಕು.
ಶಂಕರ ನಿನ್ನ ಪಾದ ಕಮಲ ತಿಂಗಳ ಬೆಳಕಂತ ವಿಮಲ ಕಂಗಳ ಕರಣ ಕಲಾ ಗಜ ಚರ್ಮಾಂಬರನೆ ಭವಾನಿ ವರಗಂಗಾಧರನೆ ಶಿವನೇ ಭಯಹರನೆ ದಿಗಂಬರನೆ ಜಟಾಧರ ನೀಲಕಂಠ ಗಜ ಚರ್ಮಾಂಬರನೆ ಭವಾನಿ ವರಗಂಗಾಧರನೆ. ಲೋಕದಾತೆ ಜಯ ಜಯ ಕಾಮೋಡ ಮಾದೆ ನಿನ್ನಯ ಲೀಲೆ. ನಿನ್ನ ಪಾದವು ಶ್ರೀಪಾತಾಳಕ್ಕೆ ಮುಡಿಯದೆ ಸುರಲೋಕದಾಚೆ ಜಯ ಜಯ ಕಾರ್ಮೋಡ ಮಾಲಿ ನಿನ್ನಯ ಲೀಲೆ. ಚಂದ್ರನು ರವಿ ನಿನ್ನ ನಯನ ವಿಶ್ವದ ನಗು ನಿನ್ನ ವದನ. ಚಂದ್ರನು ರವಿ ನಿನ್ನ ನಯನ ವಿಶ್ವದ ನಗು ನಿನ್ನ ವದನ. ನಾಮವೇ ಚಿರಪಾವನ ಗಜ ಚರ್ಮಾಂಬರನೆ ಭವಾನಿ ವರಗಂಗಾಧರನೆ. ಶಿವನೇ ಭಯಹರನೆ ಚಿದಂಬರನೆ ಜಟಾಧರ ನೀಲಕಂಠ ಗಜ ಚರ್ಮಾಂಬರನೆ ಭವಾನಿ ವರಗಂಗಾಧರನೆ ಭವಾನಿ ವರಗಂಗಾಧರನೆ
ಭವಾನಿ ವರಗಂಗಾಧರನೇ. ಪಾರ್ವತಿ ಪರಮೇಶ್ವರನಿಗೆ ನಮಸ್ಕರಿಸುವೆನು.
ಬೇಗ ಹೇಳು ಕಂದ.
ಆದಿಶಕ್ತಿ, ಸೂರ್ಯನ ಕಿರಣಗಳು ಸೋಂಕಿದೊಡೆ ಕ್ಷಣ ಮಾತ್ರದಲ್ಲಿ ನಾಶವಾಗುವ ಮಂಜುವನಿ ಮುಸುಕಿದೊಡೆ ತಾವರೆಗೆ ಭಂಗವೇ ತಾಯಿ?
ನಿಧಾನಿಸು ನಂದೀಶ್ವರ, ಕುಬೇರನ ಕುಲದಲ್ಲಿರುವ ತಾವರೆ ಆದರೇನು, ಅದು ಕಾಲಗತಿಯಿಂದ ಕಂದಿ ಹಾಳಾಗುವುದು.
ಕೇಳಿದೆ ನಂದೀಶ್ವರ, ಪರಶಿವನ ಪವಿತ್ರವಾದ ಮನಸ್ಸಿಗೆ ಶಾಂತಿ ಇಲ್ಲ. ಕಾಡಿನಲ್ಲಿ ಬೆಳೆದ ಹುಲ್ಲು ಬಲಹೀನವಾಗಿದ್ದರೆ ಒಟ್ಟಾಗಿ ಸೇರಿ ಹಗ್ಗವಾಗಿ ಆನೆಯನ್ನೇ ಕಟ್ಟಬಹುದು.
ಪರಾಶಕ್ತಿ, ಬಲಹೀನರಾದ ಮದಮುಖರು ಮಹತ್ತರವಾದ ಮಹಾದೇವನನ್ನು ಮನಕಾಂಕ್ಷೆಯಿಂದ ನೋಡಲಿಲ್ಲ ತಾಯಿ.
ಸೊ ತೆರೆ ಮುಂದೆ ಏನೆಲ್ಲ ಆಗುತ್ತೆ ಅಂತ ನೋಡಿದ್ರಿ. ಸೊ ತೆರೆ ಹಿಂದೆ ಏನೆಲ್ಲ ಆಗುತ್ತೆ ಅಂತ ತೋರ್ಸೋಣ ಅಂತ ನಾನು ಇದೊಂದು ವಿಡಿಯೋ ಮಾಡ್ಕೊಂಡಿದ್ದೆ. ಸೊ ಇದು ಮೇಕಪ್ಗೆ ಅಂತ ಹೇಳಿ ಇಟ್ಕೊಂಡಿರ್ತಾರೆ, ಅವ್ರದ್ದು ಡ್ರೆಸ್ಸಸ್ ಎಲ್ಲ ಇಟ್ಕೊಂಡಿರ್ತಾರೆ. ಸೊ ನನ್ನ ಮೈದನ ಇಲ್ಲಿ ಮೇಕಪ್ ಮಾಡಿಸ್ಕೊತಾ ಇದ್ದ ಆ ಟೈಮಲ್ಲಿ ಹೋಗ್ಬಿಟ್ಟು ವಿಡಿಯೋ ಮಾಡಿದ್ದು. ಯಾಕಂದರೆ ಕೆಲವ್ರು ಮಾಡಿ ಅಂತಾರೆ, ಕೆಲವ್ರು ಬೇಡ ಅಂತಾರೆ ಅಲ್ವಾ ಅಂತ ಅಂದ್ಬಿಟ್ಟು ಅವ್ನು ಮಾಡಿಸ್ಕೊಳ್ಳೋ ಟೈಮಲ್ಲಿ ಹೋಗಿ ವಿಡಿಯೋ ಮಾಡ್ಕೊಂಡಿದ್ದು. ಸೊ ಪಾತ್ರಧಾರಿಗಳು ಬಳಸುವಂಥ ಕಿರೀಟ ಆಗಿರ್ಬೋದು, ಗದೆ ಆಗಿರ್ಬೋದು, ಡ್ರೆಸ್ಗಳಾಗಿರ್ಬೋದು, ಅವ್ರು ಹಾಕೊಳ್ಳೋವಂಥ ಹಾರಗಳಾಗಿರ್ಬೋದು, ಪ್ರತಿಯೊಂದನ್ನು ಕೂಡ ಒಂದು ಕ್ಯಾರವನ್ ಅಂತ ಹೇಳ್ತೀವಲ್ವ, ಫಿಲ್ಮ್ ಆ್ಯಕ್ಟರ್ಸ್ ಎಲ್ಲ ಬಳಸೋದು, ಆ ರೀತಿ ಒಂದು ವ್ಯಾನ್ ಇರುತ್ತೆ, ಅದರಲ್ಲಿ ಇಟ್ಕೊಂಡಿರ್ತಾರೆ. ಸೊ ಅವ್ರು ಹೋಗಿ ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬರ್ತಾ ಇರ್ತಾರೆ. ನೆಕ್ಸ್ಟ್ ಪಾತ್ರಧಾರಿಗಳೆಲ್ಲ ಏನಿರ್ತಾರೆ ಅವರೆಲ್ಲ ರೆಡಿಯಾಗಿ ಆಲ್ರೆಡಿ ಈ ರೀತಿ ರೆಡಿಯಾಗಿ ನಿಂತ್ಕೊಂಡಿರ್ತಾರೆ ಹಿಂದೆನೇ. ಸೊ ಹಾಂ ನಾವು ಹಾಗೆ ನೋಡಿಕೊಂಡು ಒಂದು ಫೋಟೋಸ್ ಎಲ್ಲ ತೊಗೊಂಡು ಎಲ್ಲರ ಜೊತೆ, ನಮ್ಮ ಮನೆಯಲ್ಲಿ ಯಾರೆಲ್ಲ ಪಾತ್ರಗಳನ್ನ ಮಾಡಿದ್ರೋ ಅವ್ರ ಜೊತೆ ಎಲ್ಲ ಫೋಟೋಸ್ ಎಲ್ಲ ತೊಗೊಂಡು ಆಮೇಲೆ ಬಂದ್ವಿ. ಸೊ ತೆರೆ ಹಿಂದೆ ಕೂಡ ತುಂಬಾ ಕಷ್ಟ ಇರತ್ತೆ, ಹಾಗೆ ತೆರೆ ಮುಂದೆನೂ ಕೂಡ ಒಂದಷ್ಟು ಟಫ್ ಇರತ್ತೆ. ಅಂದರೆ ಅಂದರೆ ಪ ನಾಟಕ ಕಲಿಸಿದವರು ಇಲ್ಲಿ ನಾಲ್ಕು ಜನ ಕೂತಿರೋದು, ನಾಟಕ ಕಲಿಸಿದವರು ಮತ್ತು ತಬಲಾ ವಾದಕರು, ಅವ್ರದ್ದು ಒಂದು ಟೀಮ್ ಇರತ್ತೆ ಅವರು ಇದು. ಸೊ ಅವ್ರಿಗೂ ಮುಂದೆಗಡೆ ನಾಲ್ಕು ಜನಕ್ಕೂ ಕೂಡ ತುಂಬಾ ಕಷ್ಟ. ದೇಸ್ಪಾಲ್ ಸೆಟ್ಟು ಅಂತ ಹೇಳಿ ಹೇಳ್ತಾರೆ ನಮ್ಮ ಈ ಕಡೆ ಎಲ್ಲ, ಅದು ತುಂಬಾ ಫೇಮಸ್ ಆಗಿರುವಂಥವ್ರು ಅವರು. ಅವ್ರದ್ದು ಸೆಟ್ ಇದ್ದಿದ್ದು ತಬಲಾ ವಾದಕರವರು. ಸೊ ಅವ್ರದ್ದಂತೂ ತುಂಬಾ ಚೆನ್ನಾಗಿ ನಮ್ಮ ಈ ಕಡೆಯವ್ರಿಗೆಲ್ಲ ಸೆಟ್ ಆಗುತ್ತೆ ಚೆನ್ನಾಗಿ, ಅವ್ರ ಕೈ ಬಾರಿಸೋದೆಲ್ಲ ಬೇಗ ಸೆಟ್ ಆಗಿಬಿಡುತ್ತೆ. ಸೊ ಇದಿಷ್ಟು ನಮ್ಮ ಇವತ್ತಿನ ನಾಟಕದ್ದು. ನಾನು ಫುಲ್ಲು ನಾಟಕದ್ದು ಎಲ್ಲೂ ಹಾಕಲಿಲ್ಲ, ಒಂದು ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ, ಒಂದು ಟೂ ಮಿನಿಟ್ಸ್ ತ್ರೀ ಮಿನಿಟ್ಸದ್ದಷ್ಟೇ ಹಾಕಿದ್ದೀನಿ. ಯಾಕಂದರೆ ಲಾಸ್ಟ್ ಟೈಮ್ ಕೂಡ ಒಬ್ಬೊಬ್ಬರದೇ ಪಾತ್ರಗಳದ್ದು ಹಾಕಿದ್ದೆ, ಹಾಗಾಗಿ ಈ ಸಲ ಸ್ವಲ್ಪ ಸ್ವಲ್ಪ ಮಾತ್ರನೇ ಹಾಕಿದ್ದೀನಿ. ಸೊ ನಾಟಕ ಮುಗಿಯೋದು ಒಂದು ಐದು ಐದೂವರೆ ಏನೋ ಆಯಿತು. ನಮ್ಮ ಫ್ಯಾಮಿಲಿಯವರೆಲ್ಲರೂ ಒಬ್ಬರು ಕೂಡ ಎದ್ದಿರಲಿಲ್ಲ, ಎಲ್ಲರೂ ಕುತ್ಕೊಂಡಿದ್ದೀವಿ ನೋಡಿ ಇಲ್ಲಿ.
ಸೊ ನಮ್ಮ ಹಸ್ಬೆಂಡ್ದೇ ಲಾಸ್ಟ್ ಸೀನ್ ಇರತ್ತೆ, ಹಂಗಾಗಿ ಒಬ್ಬರು ಕೂಡ ಎದ್ದಿರಲಿಲ್ಲ, ಎಲ್ಲರೂ ಕುತ್ಕೊಂಡು ನಾಟಕನ ನೋಡ್ತಾಯಿದ್ವಿ. ಐದು ಕಾಲು ಅಥವಾ ಐದೂವರೆ ಏನೋ ಆಗಿತ್ತು ನಾಟಕ ಮುಗಿಯೋ ಅಷ್ಟೊತ್ತಿಗೆ. ಸೊ ನಾಟಕ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದಾದಮೇಲೆ ನಮ್ಮ ಮನೆಯವ್ರಿಗೆ ಆರತಿ ಮಾಡೋದೆಲ್ಲ ಇರತ್ತೆ. ಸೊ ಆರತಿ ಎಲ್ಲ ಮಾಡಿದ್ವಿ, ಅಂದರೆ ದೃಷ್ಟಿ ತೆಗೆಯೋದು ಅಂತ ಹೇಳಿ ಮಾಡಿದ್ವಿ. ಮನೆಗೆ ಬಂದಮೇಲೆ ನೋಡಿ ನಮ್ಮ ಮನೆಯವ್ರು ಹೆಂಗೆ ಕಾಣಿಸ್ತಾ ಇದ್ದಾರೆ ಅಂತ. ಇನ್ನೂ ಬಣ್ಣ ಎಲ್ಲ ತೆಗ್ದಿಲ್ಲ, ಜ ಜಸ್ಟ್ ಡ್ರೆಸ್ ಅಷ್ಟೇ ಚೇಂಜ್ ಮಾಡಿಕೊಂಡು ಬಂದಿದ್ದಾರೆ. ಇವಾಗ ಮೇಕಪ್ ತೆಗಿತಾರೆ. ಫ್ರೆಂಡ್ಸ್, ಬೆಳಗ್ಗೆ ನಾಟಕ ಮುಗಿಸ್ಕೊಬಂದು ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಿರಲಿಲ್ಲ. ನಾವು ಬೆಳಗ್ಗಿನ ಜಾವ ಆರೂವರೆಗೆ ಮನೆಗೆ ಬಂದ್ವಿ. ಮನೆಗೆ ಬಂದು ನಮ್ಮ ಮನೆಯವ್ರಿಗೆ ಆರತಿ ಮಾಡೋದೆಲ್ಲ ಇರುತ್ತೆ, ಸೊ ಅದನ್ನೆಲ್ಲ ಮಾಡಿದ್ವಿ. ಅದಾಗಿದ್ಮೇಲೆ ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಒಂದೊಂದು ಲೋಟ ಟೀ ಕುಡಿದು ಮಲ್ಕೊಂಡ್ವಿ. ಎದ್ದಿದ್ದು ಎಂಟು ಗಂಟೆ ಆಯಿತು. ಸೊ ಎಂಟು ಗಂಟೆಗೆ ಎದ್ದು ತಿಂಡಿ ಮಾಡೋದು, ಒಂದು ಸ್ವಲ್ಪ ಹರಟೆ ಹೊಡೆಯೋದು ಎಲ್ಲ ಮಾಡೋ ತನಕ ಎರಡು ಗಂಟೆ ಆಯಿತು. ಮತ್ತೆ ಎರಡು ಗಂಟೆಗೆ ಮಲ್ಕೊಂಡವಳು ನಾನು, ಐದು ಗಂಟೆಗೆ ಎದ್ದೆ. ಸೊ ಪಾತ್ರೆಗಳೆಲ್ಲ ಏನೂ ಕ್ಲೀನ್ ಮಾಡಿರಲಿಲ್ಲ. ಆಮೇಲೆ ಪಾತ್ರೆಗಳೆಲ್ಲ ಕ್ಲೀನ್ ಮಾಡೋದು, ಸೊ ಮನೆಯೆಲ್ಲ ಫುಲ್ ಕ್ಲೀನ್ ಮಾಡಿ ಇವಾಗ ಫುಲ್ ನೋಡಿ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಅಡುಗೆ ಮನೆ ಎಲ್ಲದನ್ನು ಫುಲ್ಲು, ಹಾಲು ಎಲ್ಲದನ್ನು ಕೂಡ ಕ್ಲೀನ್ ಮಾಡಿದೆ. ಫುಲ್ಲು ಕ್ಲೀನ್ ಮಾಡಿಬಿಟ್ಟು ಇವಾಗ ಏಳುವರೆ, ಸಾಯಂಕಾಲ ಏಳುವರೆ ಆಗಿದೆ. ಈಗ ಅಡುಗೆಗೆ ಇಟ್ಟಿದ್ದೀನಿ, ರೈಸಿಗೆ ಇಟ್ಟಿದ್ದೀನಿ, ಮುದ್ದೆ ಮಾಡಬೇಕು. ಸೊ ಇದಿಷ್ಟು ನನ್ನ ಇವತ್ತಿನ ವ್ಲಾಗ್ ಆಗಿತ್ತು ಫ್ರೆಂಡ್ಸ್. I hope ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ನ ಮಾಡಿ ಅಂತ ತಿಳಿಸ್ತಾ ನನ್ನ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching friends. Bye, take care.